Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ಮಿಕ್ಸ್ ವೆಜಿಟೇಬಲ್ ದೋಸೆಯನ್ನು ಮಾಡ್ತಾ ಇದ್ದೇನೆ. ನೋಡಿ, ನೋಡುವಾಗಲೇ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದಾಜಾಗ್ಬೋದಲ್ಲ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮಗೆ ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಕೆಚಪ್ ಒಟ್ಟಿಗೆಲ್ಲ ತಿಂದರೆ ತುಂಬ ಒಳ್ಳೆಯದಾಗ್ತದೆ. ಅಂತೆ ಕೂಡ ತಿನ್ಬೋದು, ಏನು ಬೇಡ, ಎಲ್ಲ ನಾವು ಇದರಲ್ಲಿ ಹಾಕಿದ್ದೇವೆಲ್ಲ, ವೆಜಿಟೇಬಲ್ಸ್ ಎಲ್ಲ ಉಂಟು, ಹಾಗೆ ಉಪ್ಪು ಹುಳಿ ಖಾರ ಎಲ್ಲ ಕೂಡ ಉಂಟು. ಆದ ಕಾರಣ ಇದನ್ನು ಅಂತೆಯೇ ಕೂಡ ತಿನ್ಬೋದು. ಮಕ್ಕಳಿಗೆಲ್ಲ ಕೆಚಪ್ ಹಾಕಿ ಕೊಡಿ, ತುಂಬಾ ಇಷ್ಟಪಟ್ಟು ತಿನ್ನುವ ಒಂದು ರೆಸಿಪಿ. ನಾನೀಗ 1 ಕಪ್ಪಿನಷ್ಟು ಬಾಂಬೆ ರವೆ ತಗೊಂಡಿದ್ದೇನೆ. ಈಗ 1 ಕಪ್ಪನ್ನು ಹಾಕ್ತಾ ಇದ್ದೇನೆ, ಇನ್ನೊಂದು ಅರ್ಧ ಕಪ್ಪು ಪುನಃ ಹಾಕಿಕೊಳ್ತಾ ಇದ್ದೇನೆ. ಇವಾಗ ಇಲ್ಲಿ 1.5 ಕಪ್ಪಿನಷ್ಟು ಬಾಂಬೆ ರವೆಯನ್ನು ಹಾಕೊಂಡೆ. ಅದಕ್ಕೀಗ 1 ಕಪ್ಪಿನಷ್ಟು ಸಿಹಿ ಮೊಸರು, ತುಂಬ ಹುಳಿ ಬೇಡ. ಅದಕ್ಕೀಗ ಅದೇ ಕಪ್ಪಲ್ಲಿ 1 ಕಪ್ಪು ಮೊಸರನ್ನು ಕೂಡ ಹಾಕ್ತಾ ಇದ್ದೇನೆ, ಈ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. 1/4 ಟೀ ಸ್ಪೂನಷ್ಟು ಅರಶಿನ, 1 ಟೀ ಸ್ಪೂನಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ. ಇವಾಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ರವೆ ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ನಾವು ಇಲ್ಲಿ ತರಕಾರಿಯನ್ನು ಕೂಡ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಅರ್ಧ ಕಪ್ಪಿನಷ್ಟು ಬೀನ್ಸ್, ಹಾಗೆ ಒಂದು ಚಿಕ್ಕ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇದು ಬೀನ್ಸ್ ಸಹ ಅಷ್ಟೇ ತುಂಬ ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಕ್ಯಾರೆಟ್ ತುರಿದಂಥ ಅರ್ಧ ಕಪ್ಪು ಕ್ಯಾರೆಟ್, 2 ಕಾಯಿ ಮೆಣಸು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಸೌತೆಕಾಯಿ ಬೀಜವನ್ನೆಲ್ಲ ತೆಗೆದು ಸೌತೆಕಾಯಿ ಹೀಗೆ ತುರಿದು ಇಟ್ಟುಕೊಂಡಿದ್ದೇನೆ. ಒಂದು ಅರ್ಧ ಕಪ್ಪಿನಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಟೊಮೆಟೊವನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನೆಲ್ಲ ಒಮ್ಮೆ ಇದಕ್ಕೆ ನಾವು ಸೇರಿಸಿಕೊಳ್ಳುವ. ಇವಾಗ ಇದಕ್ಕೆ 1 ಟೀ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲದಿದ್ದರೆ ನೀವು ಕೇವಲ ಶುಂಠಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೂ ಆಗ್ತದೆ, ಜಜ್ಜಿಕೊಂಡು ಹಾಕಿದ್ರೂ ಆಗ್ತದೆ. ಇನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ, ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲಿ ನೀವು ಬೇರೆ ಬೇರೆ ತರಕಾರಿಯನ್ನು ಸೇರಿಸಿಕೊಳ್ಬೋದು. ಕ್ಯಾಪ್ಸಿಕಮನ್ನು ಸೇರಿಸಿಕೊಳ್ಬೋದು. ಕ್ಯಾಪ್ಸಿಕಮನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸಿಕೊಳ್ಬೋದು. ಇಲ್ಲ ಕ್ಯಾಬೇಜನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸಿಕೊಳ್ಬೋದು. ಇವಾಗ ಇಲ್ಲಿ ಹಿಟ್ಟು ದಪ್ಪ ಇದೆ, ಅದಕ್ಕೀಗ 1 ಕಪ್ಪಿನಷ್ಟು ಪುನಃ ನೀರು ಹಾಕ್ತಾ ಇದ್ದೇನೆ. ಈಗ ಟೋಟಲಿ 2 ಕಪ್ಪಿನಷ್ಟು ನೀರು ಹಾಕ್ಕೊಂಡೆ. ಮೊಸರು ತಗೊಂಡ ಕಪ್ಪಲ್ಲಿ 2 ಕಪ್ಪಿನಷ್ಟು ನೀರು ಹಾಕಿದ್ದೇನೆ. ಹಾಗೆ 1 ಕಪ್ಪು ಮೊಸರು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಿಕೊಳ್ಳಿ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು, ಚೆನ್ನಾಗಿ ಕಲಸಿಕೊಂಡಾಯಿತು. ಇನ್ನಿದನ್ನು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಹೀಗೆ ನೆನೆಲಿಕ್ಕೆ ಬಿಡುವ. ರವೆ ಚೆನ್ನಾಗಿ ನೆನೆ ಮುಚ್ಚಳ ತೆಗಿತಿದ್ದೇನೆ. ಹಿಟ್ಟು ನೋಡಿ ಚೆನ್ನಾಗಿ ರವೆ ನೆಂದಿದೆ ನೋಡಿ. ಇಲ್ಲಿ ನಾನು 2 ಕಪ್ಪಿನಷ್ಟು ನೀರು ಹಾಕಿದ್ದೇನೆ. ಇನ್ನೊಂದು ಸ್ವಲ್ಪ ಹಾಕಿಕೊಳ್ಬೇಕಾಗ್ತದೆ, ಇನ್ನೊಂದು ಸ್ವಲ್ಪ ನೀರು ಹಾಕಿಕೊಳ್ಳುವ. ಒಂದು ಕಾಲು ಕಪ್ಪಿನಷ್ಟು ನೀರು ಹಾಕಿಕೊಳ್ಳುವ, ಒಂದು 2 ಟೇಬಲ್ ಸ್ಪೂನ್ನಷ್ಟು. ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ಹಾಗೆ ತುಂಬ ಗಟ್ಟಿ ಸಹ ಬೇಡ ಇದು. ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲಿ ಇವಾಗ ಕಟ್ ಮಾಡಿದಂಥ ಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡುವ.
ಇವಾಗ ಇಲ್ಲಿ ಹಿಟ್ಟನ್ನೆಲ್ಲ ಕಲಸಿದ ನಂತರ ಕೊನೆಗೆ ಒಂದು 1/4 ಟೀ ಸ್ಪೂನಷ್ಟು ಪಿಂಚ್ ಸೋಡಾ, ಬೇಕಿಂಗ್ ಸೋಡಾವನ್ನು ಹಾಕ್ತಿದ್ದೇನೆ. ಇದ್ದವರು ಹಾಕಿಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಕೊನೆಗೆ ಹಾಕಿಕೊಂಡ್ರೆ ಆಯಿತು. ಅಂದರೆ ಹಿಟ್ಟು ನಮಗೆ ಸ್ವಲ್ಪ ಸಾಫ್ಟ್ ಆಗ್ತದೆ, ಹೊರಗಿಂದ ಕ್ರಿಸ್ಪಿ ಆಗ್ತದೆ, ಅದಕ್ಕೆ ಬೇಕಾಗಿ ಹಾಕಿಕೊಂಡದ್ದು. ಹಾಕದಿದ್ರೂ ನಡೀತದೆ. ಇವಾಗ ನೋಡಿ ಹಿಟ್ಟಿನ ಹದ ಈ ರೀತಿ ಇದೆ ನೋಡಿ, ಈ ರೀತಿ ಇದೆ ನೋಡಿ, ಅಂದಾಜಾಗ್ತದಲ್ಲ. ಇನ್ನಿದನ್ನು ನಾವು ಇಲ್ಲೊಂದು ನಾನ್ಸ್ಟಿಕ್ ತವವನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ 2 ಟೀ ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಹಾಕಿಕೊಳ್ಳುವ. ಹಾಗೆ ಒಮ್ಮೆ ಎಣ್ಣೆಯನ್ನು ಪೂರ್ತಿ ಸ್ಪ್ರೆಡ್ ಮಾಡಿಕೊಳ್ಳುವ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ನೋಡಿ ಚೆನ್ನಾಗಿ ಬಿಸಿ ಆಗಿದೆ. ಈಗ ಇದಕ್ಕೆ ನಾವು ಹಿಟ್ಟನ್ನು ಹಾಕಿಕೊಳ್ಳುವ. ಒಂದು 2 ಸೌಟು ಹಿಟ್ಟನ್ನು ಹಾಕಿಕೊಳ್ಳುವ. ಫುಲ್ಲು 2 ಸೌಟು ಹಿಟ್ಟನ್ನು ಹಾಕಿಕೊಂಡು ಹೀಗೆ ಸ್ಪ್ರೆಡ್ ಮಾಡುವ. ಹೀಗೆ ಚೆನ್ನಾಗಿ ಹೀಗೆ ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಆಯಿತು. ತುಂಬ ದಪ್ಪ ಬೇಡ, ತುಂಬ ತೆಳ್ಳಗೆ ಕೂಡ ಬೇಡ. 2 ಸೌಟು ಸಾಕಾಗ್ತದೆ. ಇನ್ನು ಬೆಂಕಿಯನ್ನು ಹದವಾಗಿಟ್ಟುಕೊಂಡು ಮುಚ್ಚಳ ಮುಚ್ಚಿ ಒಂದು 4 ನಿಮಿಷ ಇದನ್ನು ಬೇಯಿಸಿಕೊಳ್ಳುವ. ಇವಾಗ ಒಂದು 4 ನಿಮಿಷ ನಂತರ ಮುಚ್ಚಳ ತೆಗಿತಿದ್ದೇನೆ ನೋಡಿ. ಇವಾಗ ಒಂದು ಸೈಡೆಲ್ಲ ಕ್ರಿಸ್ಪಿ ಆಗಿದೆ, ಬೆಂದಿದೆ ನೋಡಿ. ಇವಾಗ ಇದನ್ನು ನಾವು ಮಗುಚು ಹಾಕಿಕೊಳ್ಳುವ. ಮಗುಚು ಹಾಕಿ 2 ಸೈಡ್ ಕೂಡ ಕೆಂಪಗಾಗೋ ತನಕ ಬೇಯಿಸಿದ್ರೆ ಆಯಿತು. ಹೊರಗಿಂದ ಕ್ರಿಸ್ಪಿಯಾಗಿ ಮಿಡ್ಲಲ್ಲಿ ಸಾಫ್ಟ್ ಆಗಿರ್ತದೆ. ತುಂಬಾನೇ ಹೆಲ್ದಿಯಾದ ಫುಡ್ಡು, ಹಾಗೆ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರ್ತದೆ. ಹಾಗೆ ಒಳ್ಳೆ ಪರಿಮಳ ಕೂಡ ಇದೆ. ಮಕ್ಕಳಿಗೆಲ್ಲ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಇದು. ನೀವು ಕೂಡ ಮಾಡಿ. ಹಾಗೆ ಮಕ್ಕಳು ಸ್ಕೂಲಿಂದ ಬರುವಾಗ ಟಿಫಿನ್ ಬಾಕ್ಸಿಗೆಲ್ಲ ಈ ಥರದ್ದು ಮಾಡಿಕೊಟ್ರೆ ಉಂಟಲ್ಲ, ಬೇರೆ ಬೇರೆ ಥರದ ತಿಂಡಿ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ, ತುಂಬ ಇಷ್ಟಪಟ್ಟು. ನೋಡಿ 2 ಸೈಡ್ ಕೂಡ ಬೇಯಿಸಿಕೊಂಡಾಯಿತು. ಮಗುಚಿ ಹಾಕಿ ಒಂದು 3ರಿಂದ 4 ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಿ ಬೇಯ್ತದೆ ನೋಡಿ. ಸೌಂಡ್ ನೋಡಿ, ಕ್ರಿಸ್ಪಿ ಆಗಿದೆ 2 ಸೈಡ್ ಕೂಡ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನೊಂದು ಪ್ಲೇಟ್ಗೆ ತೆಕ್ಕೊಳ್ಳುವ. ನೋಡಿ ಇವಾಗ ಉಲ್ಟ ಮಾಡಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಈ ಮಿಕ್ಸ್ ವೆಜಿಟೇಬಲ್ಸ್ ದೋಸೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ನಾನು ಮಾಡಿದ ಅಳತೆಯಲ್ಲಿ ನನಗೀಗ 4 ದೋಸೆ ಆಗಿದೆ, ಈ ಸೈಜಿದ 4 ದೋಸೆ ಆಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕಾದಂಥ ದೋಸೆ. ಹಾಗಾದರೆ ನಾಳೆ ನಾವು ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.